ಯಾರಿಗೆಲ್ಲ ಜಾಬ್ ಇಲ್ಲ, ಜಾಬ್ ಬಿಟ್ಟು ಮನೇಲಿ ಕೂತ್ಕೊಂಡಿದ್ದೀರಾ, ಓಕೆ, job problem ಆಗ್ತಾ ಇದೆ, ಓಕೆ, ಜಾಬ್ ಚೇಂಜ್ ಮಾಡ್ಬೇಕಂತ ಇದೆ, ಜಾಬ್ ಸರ್ಚ್ ಮಾಡ್ತಾ ಇರ್ತೀನಿ, ಸೂಟಬಲ್ ಜಾಬ್ ಸಿಗ್ತಾ ಇಲ್ಲ, ಅಂದರೆ ನೀವು ಅಂದ್ಕೊಂಡಂಥ ಕೆಲಸ ಸಿಗ್ತಾ ಇಲ್ಲ ಅಂತಂದರೆ ಒಂದು ರೆಮಿಡಿನ ಹೇಳ್ತೀನಿ, ನೀವು ಮಾಡಿ. ಒಂದು ವಿದಿನ್ ನೀವು ಒಂದು ಮಂತಲ್ಲಿ ಅಥವಾ ಈ ಥರ ರೆಮಿಡಿ ರಿಪೀಟ್ ಆಗೋದ್ರಲ್ಲೇ ನಿಮಗೆ ಒಳ್ಳೆ ಜಾಬ್ ನಿಮಗೆ ಸಿಗೋಂಥ ಚಾನ್ಸಸ್ ತುಂಬ ಇದೆ. ಏನು ಮಾಡಬೇಕು? ಒಂದು ರೆಡ್ ಕಲರ್ ಬಟ್ಟೆನ ತಗೊಳ್ಳಿ, ಅದರಲ್ಲಿ ಬೂರಾ ಸಕ್ಕರೆ ಅಂತ ಹೇಳ್ತೀವಿ, ಅಂದರೆ ಪೇಸ್ಟ್ ಆಫ್ ಶುಗರ್ ಅಂತ ಹೇಳ್ತೀವಿ. ಶುಗರ್ನ ಪೇಸ್ಟ್ ಮಾಡಿ ಮಿಕ್ಸಿಗೆ ಹಾಕೊಂಡು ಪೇಸ್ಟ್ ಮಾಡಿಕೊಂಡು ಅದೊಂದು ಸಕ್ಕರೆ ಬರುತ್ತಲ್ಲ, ಪೇಸ್ಟ್ ಪುಡಿ ಬರುತ್ತಲ್ಲ, ಅದನ್ನು ಆ ಒಂದು ಬಟ್ಟೆಯಲ್ಲಿ, ರೆಡ್ ಕಲರ್ ಬಟ್ಟೆಯಲ್ಲಿ ಹಾಕಿ 2 ತುಳಸಿ ಎಲೆಗಳನ್ನು ಅದ್ರ ಮೇಲೆ ಇಟ್ಟು ಅದನ್ನು ಒಂದು ನಾಟ್ ಮಾಡಿ. ಓಕೆ, ಅದನ್ನು ಒಂದು ಗಂಟು ಕಟ್ಟಿ ಹನುಮಾನ್ ಟೆಂಪಲಲ್ಲಿ ಹೋಗಿ ಹನುಮಾನ್ಗೆ ಅದನ್ನು ಅರ್ಪಿಸಿ ಬನ್ನಿ. ಯಾವಾಗ ಮಾಡಬೇಕು? ಶನಿವಾರ. ಓಕೆ, ಶನಿವಾರ ದಿನ ಇದನ್ನು ಮಾಡಿ. ಓಕೆ, ವಿದಿನ್ 1 ವೀಕಲ್ಲಿ ನಿಮಗೆ ಆ ಒಂದು ಅಪರ್ಚುನಿಟಿ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಸಿಕ್ಕಿಲ್ಲ ಅಂದರೆ ತೊಂದರೆ ಇಲ್ಲ, 1 2 to 3 weeks ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಓಕೆ, ಆವಾಗ ನಿಮಗೆ 101% ನಿಮಗೆ ಒಳ್ಳೆ ಕಂಪ್ನಿಯಲ್ಲಿ ಜಾಬ್ ಸಿಗುವಂಥ ಚಾನ್ಸಸ್ ತುಂಬ ಇದೆ. ಸೊ ಮಾಡುವಾಗ ಒಳ್ಳೆ ಸಂಕಲ್ಪ, ಒಳ್ಳೆ ಮನಸ್ಸು, ಓಕೆ, ಇನ್ನೊಬ್ಬರಿಗೆ ಕೆಟ್ಟದನ್ನು ಆಗಲಿ ಅನ್ನೋ ಒಂದು ಯಾವುದೋ ಉದ್ದೇಶ ಇಟ್ಕೊಂಡು ಈ ಒಂದು ರೆಮಿಡಿನ ಮಾಡೋಕ್ಕೆ ಹೋಗ್ಬಿಡಿ. ಸೊ ಹನುಮಾನ್ ಹತ್ರ ನೀಟಾಗಿ ಒಂದು ಪ್ರೇಯರ್ನ ಮಾಡಿ, ನನಗೆ ಸಹ ಕರೆಕ್ಟಾಗಿರುವಂಥ ಜಾಬ್ನ ಸಿಗಲಿ ಅಂತ. 100% ನಿಮ್ಮ ಕೆಲಸ ಸಿಕ್ಕೇ ಸಿಗುತ್ತೆ. ಮಾಡಿ ನೋಡಿ, ಯಾರಿಗೆಲ್ಲ ಸಿಗುತ್ತೆ ನನಗೆ ಕಾಮೆಂಟ್ ಮಾಡಿ. ಸೊ ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರು, ನನ್ನ ವೀಡಿಯೋಗೆ ಲೈಕ್ ಮಾಡೋದು, ಫಾಲೋ ಮಾಡೋದು ಮರಿಬೇಡಿ, ಮತ್ತು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thank you.